ನೀವು ಈಗ ಮರಳಿ ನಿಮ್ಮ ಬಾಲ್ಯದ ಜೀವನಕ್ಕೆ ಹೋಗ್ಬೋದು. ಆದರೆ ಹೋದಾಗ ನಿಮ್ಮ ಶಾಲೆ ಏನೋ ಇರುತ್ತೆ, ಆದರೆ ಅಲ್ಲಿರುವ ಶಿಕ್ಷಕರು, ಅಲ್ಲಿದ್ದ ಕಟ್ಟಡ, ಅಲ್ಲಿದ್ದ ಮಕ್ಕಳು ಎಲ್ಲ ಬೇರೆ ಇರ್ತಾರೆ. ನೀವು ಆಟವಾಡಿದ್ದ ಮೈದಾನವೇನೋ ಇರುತ್ತೆ, ಆದರೆ ಮೊದಲಿನ ಥರ ಮರಗಿಡಗಳ ಸಮೇತ ಅಲ್ಲ, ದೊಡ್ಡ ದೊಡ್ಡ ಕಟ್ಟಡಗಳ ಸಮೇತ. ನೀನು ನಿನ್ನ ಸ್ನೇಹಿತರು ಓಡಾಡಿದ್ದ ಜಾಗಕ್ಕೆ ಹೋದರೆ ರೋಡ್ ಅದೇ ಇರುತ್ತೆ, ಆದರೆ ಎಲ್ಲವೂ ಆಧುನಿಕತೆಗೊಳಗಾಗಿ ಬೇರೆ ಥರ ಕಾಣಿಸುತ್ತೆ. ನಿನ್ನ ಸ್ನೇಹಿತರಿಗೆ ಮೀಟ್ ಮಾಡಬಹುದು, ಆದರೆ ಅವ್ರು ಯಾರೂ ಮೊದಲಿನ ಥರ ನಿನ್ನ ಜೊತೆ ಇರಲ್ಲ. ಅವ್ರಿಗೂ ಜವಾಬ್ದಾರಿ ಅದೆಲ್ಲ ಇರುತ್ತೆ. ಸೊ ಅದಕ್ಕೆ ಯಾರೂ ನಿನ್ನ ಭೇಟಿ ಆಗಕ್ಕೆ ಬರಲ್ಲ. ನೀನು ಬಾಲ್ಯದಲ್ಲಿ ಸಿಹಿ ತಿನ್ನುತ್ತಿದ್ದ ಅಂಗಡಿ ಈಗಿರಲ್ಲ, ನಿನಗೆ ಸಿಹಿ ಕೊಡುತ್ತಿದ್ದ ಅಂಗಡಿ ಮಾಲೀಕರು ಈಗಿರಲ್ಲ. ಅದೆಷ್ಟೋ ಸುಮಾರು ಬದಲಾವಣೆ ನಿನ್ನ ಹುಟ್ಟೂರಲ್ಲೇ ನೀನು ಕಾಣಬಹುದು. ಅದಕ್ಕೆ ಯಾವುದು ಮೊದಲಿನ ಥರ ಈಗಿಲ್ಲ. ಅದಕ್ಕೆ ಈಗಿದ್ದ ಬದುಕಲ್ಲಿ ಖುಷಿ ಕಾಣ್ತಾ, ಹಳೆಯ ಕ್ಷಣಗಳನ್ನು ನೆನೆಯುತ್ತಾ, ನಾನು ಬದುಕನ್ನು ಜೀವಿಸಿದ್ದೇ ಎಂದು ಖುಷಿ ಪಡುತ್ತಾ ಮುಂದೆ ಸಾಗೋದು ಮುಖ್ಯ.